ಜಗದ್ಗುರು ಆದಿಶಂಕರಾಚಾರ್ಯ ನೆನೆಸ್ಕೊಳ್ತಾ ಇಲ್ಲಿ ಬಂದಿರೋ ಎಲ್ಲರಿಗೂ ನಮಸ್ಕಾರ. KD music ಅಂತ ಹೇಳಿದ ತಕ್ಷಣ ನನಗನ್ಸೋದು KD ಮ್ಯೂಸಿಕ್ಕಿಗೆ ಇನ್ವೆಸ್ಟ್ ಮಾಡಿರೋದ್ರಲ್ಲಿ ಒಂದು ದೊಡ್ಡ ಸಿನಿಮಾನೇ ಕನ್ನಡದಲ್ಲಿ ತೆಗಿಬೋದು. ಬರೀ ಮ್ಯೂಸಿಕ್ಗೆ ಅಷ್ಟು ಇನ್ವೆಸ್ಟ್ಮೆಂಟು ಮಾಡಿದ್ದೀವಿ. ಆ್ಯಂಡ್ ಅದಕ್ಕೆ ಮುಖ್ಯವಾದ ಕಾರಣ Supreeth sir and Kevin sir ಅವರ ಪ್ಯಾಷನ್ನು. ಈ ಭಗವಂತನ ಇಚ್ಛೆ ಇಲ್ಲದೆ ಒಂದು ಹುಲ್ಕಡ್ಡಿನೂ ಅಲ್ಲಾಡೋದಿಲ್ಲ ಅಂತ ಕೇಳಿದ್ದೀವಿ. ಅದೇ ರೀತಿ prem ಸರ್ ಮ್ಯೂಸಿಕ್ ಅವರ ಆಲ್ಬಮಲ್ಲಿ prem ಸರ ಒಂದು ಅನುಮತಿ ಇಲ್ಲದೆ ಒಂದು ಸ್ಟ್ರಿಂಗು ಕೂಡ ಅಲ್ಲಾಡೋದಿಲ್ಲ ಮ್ಯೂಸಿಕಲ್ಲಿ. ಸೊ ಆ ಪ್ರತಿಯೊಂದು ಸ್ವರಕ್ಕೆ ಅಥವಾ ನೀವು ಏನೇನು ಸೌಂಡ್ ಕೇಳ್ತಾ ಇದ್ದೀರಾ ಪ್ರತಿಯೊಂದು ವಿಷಯಕ್ಕೂ ಅವರೊಬ್ಬರೇ ಓನರು, ಅವರಿಂದನೇ ಅದು ಸಾಧ್ಯ ಆಗಿರೋದು. ನಾನು ಅವರು ಏನೇನು ಹೇಳಿದ್ದಾರೆ ಆ ಹಾದಿನಲ್ಲಿ ನಡೆದಿದ್ದೀನಿ ಅಷ್ಟೇ. ಯಾಕಂದರೆ ಕಂಪೋಸಿಂಗಿಂದ ಹಿಡಿದು ಅವರ ಸಿನಿಮಾದಲ್ಲಿ ಟ್ರ್ಯಾಕ್ ಸಿಂಗರು ಕೂಡ ಅವರೇನೆ. ಕೀಬೋರ್ಡ್ ಒಂದು ನಾನು ನುಡಿಸ್ತಾ ಇದ್ದೀನಿ, ಅದು ಬಿಟ್ಟರೆ ಅದು ಅವರೇ ನುಡಿಸ್ಬಿಡ್ತಾರೆ. ಅದಕ್ಕೆ ಸರ್ ಅದನ್ನು ಮಾತ್ರ ಕಲ್ತ್ಕೊಬಿಡಿ ಸರ್ ಅಂತ ಬಿಟ್ಟು, ಯಾಕಂದರೆ ಪೆನ್ನು ಪೇಪರ್ ಇಟ್ಕೊಂಡು ಕೂತ್ಕೊಂಡ್ರೆ ಟಕ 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 ಅಂತ ಲಿರಿಕ್ಸ್ ಹೋಗ್ತಾ ಇರುತ್ತೆ. ಮಗ ತಗೋ ತಗೋ ಟೇಕ್ ಮಾಡಿ ಟೇಕ್ ಮಾಡು ಅಂತ ಮೈಕ್ ಇರುತ್ತೆ, ಮೈಕ್ ಮುಂದೆ ಹಾಡೋದು ಅವರೇನೆ. ಮಿಕ್ಸಿಂಗ್ ಮಾಡ್ತಾ ಇದ್ದಾಗಲೂ ಇಲ್ಲ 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 ಇದು ಎದೆಗೆ ಗುದ್ದಬೇಕು ಅಂತ ಹೇಳಿ ಅದನ್ನು ಪ್ರತಿಯೊಂದು ಸರ್ ಏನಂದರೆ ಒಂದು ವಿಷಯ ಚಿಕ್ಕ ಪೀಸ್ ಆಫ್ ಮ್ಯೂಸಿಕ್ ಇದ್ರೂ ನನಗೆ ವಾಟ್ಸಪ್ಪಲ್ಲಿ ಕಳಿಸ್ಬಿಡು ಕೇಳ್ಬಿಟ್ಟು ಮಾಡ್ತೀನಿ ಅಂತ ಇವತ್ತವರೆಗೆ ಹೇಳೇ ಇಲ್ಲ. ಅವ್ರು ವಿಜಯನಗರದಿಂದ ಹೆಬ್ಬಾಳಕ್ಕೆ ಆ ಟ್ರಾಫಿಕಲ್ಲಿ ಬರ್ತಾರೆ. ಆ್ಯಂಡ್ ಈ ಹಾಡು ಪರ್ಟಿಕ್ಯುಲರ್ ಕಂಪೋಸಿಂಗಿಂದ ಮೊನ್ನೆ ಬಾಂಬೆನಲ್ಲಿ ಇವಾಗ ನೀವೇನು ಕೇಳಿದ್ರೆ ಅಟ್ಮಾಸ್ ಮಿಕ್ಸು, ಅಲ್ಲಿವರೆಗೂ ಒಬ್ಬ ವ್ಯಕ್ತಿ ಸುಮ್ಮನೆ ಒಂದು ಕಂಬ ಥರ ನಿಂತಿದ್ರು, ಸ್ಕ್ರೀನ್ ಮುಂದೆ ಒಂದು ಸಿಂಹ ಥರ ನಿಂತಿದ್ರು. ಅದೆಲ್ಲ ಕ್ರೆಡಿಟ್ಸ್ ನಿಮಗೆ ಹೋಗುತ್ತೆ ಸರ್. ಚೆನ್ನಾಗಿರುತ್ತೆ ಹಂಗೆ ಬೈತಾರೆ. ಯಾಕಂದರೆ ನನಗೆ ಒಂದು ತುಂಬ ಎಮೋಷ್ನಲ್ ಆಗಿ ಹೇಳ್ಬೇಕಂದ್ರೆ ಒಂದು ಅಣ್ಣನ, ಸರ್ ಒಂದು ನಿಮಿಷ ಇರಿ, ನಾನು ಈ ಕರೋನಾ ಟೈಮಲ್ಲಿ ನಮ್ಮ ಅಣ್ಣನ ಕಳ್ಕೊಂಡೆ, ಬಟ್ ಆ ಸ್ಥಾನ ತುಂಬಿದ್ದಾರೆ ನನ್ನ ಲೈಫಲ್ಲಿ prem ಸರ್. ಯಾವಾಗಲೂ ಆ ಥರನೇ ನಾವಿಬ್ಬರು ಕೆಲಸನೂ ಮಾಡಿರೋದು. ಅದು ಯಾವತ್ತೂ ಒಂದು ಮ್ಯೂಸಿಕ್ ಡೈರೆಕ್ಟ್ರು ಡೈರೆಕ್ಟ್ರ್ ಅಂತ ಕೆಲಸನೇ ಮಾಡಿಲ್ಲ. ಯಾಕಂದರೆ ಅವ್ರು ಫೋನ್ ಮಾಡಿದ್ರೆ ಎಲ್ಲಿದ್ದರೂ ಎದ್ದು ನಿಂತ್ಕೊತೀನಿ, ನಾನು ಏನೇ ಆದ್ರೂ ಅವ್ರ ಹಿಂದೆ ನಿಂತಿರ್ತೀನಿ. ಯಾಕಂದರೆ ಅವ್ರ ಪ್ಯಾಷನ್ ಅಂತದ್ದು ಒಂದು ಕಣ್ಣಲ್ಲಿ ಯಾವಾಗಲೂ ಒಂದು ಫೈರ್ ಇರುತ್ತೆ, ಒಂದು ಪೀಸೂ ಕಮ್ಮಿ ಆಗಬಾರ್ದು. ಆಮೇಲೆ ಈ ಲಿಸ್ಟ್ ನನ್ನ ಕೈಲಿ ಹೇಳೋಕ್ಕೆ ಆಗಲ್ಲ ಸರ್, ಎಷ್ಟು ಜನ ನುಡ್ಸಿದ್ದಾರೆ ಅನ್ನೋದು. ಇವ್ರು 1000 ಜನ ವಿಷುವಲಲ್ಲಿ ಹಾಕಿದ್ದೀರ ಸರ್, 1000 ಮೀರಿ ಮ್ಯೂಸಿಷಿಯನ್ಸ್ ನುಡ್ಸಿದ್ದಾರೆ. ನಾವು ಫೋನ್ ಮಾಡಿದ್ರೆ ಬಾಂಬೆಗೆ ಅಯ್ಯೋಯ್ಯೋ KVN phone ಬಂತು, ಯಾಕಂದರೆ ಎಷ್ಟು ಜನ ಇದ್ದಾರೆ ಅಷ್ಟು ಜನ ಬೇಕು ಅಂತಾರೆ. ಈಗ ರಿದಮ್ ಮಿಕ್ಸಿಂಗ್ ಅಂತ ಹೇಳಿದ್ರೆ ಬಾಂಬೆನಲ್ಲಿ ಎಷ್ಟು ಜನ ಇದ್ದಾರೆ ಸರ್, ಬೆಸ್ಟ್ ಅಂದರೆ ಒಂದು 80 ಜನ ಇರ್ಬೋದು. ಅಂದರೆ ಆ 80 ಜನರನ್ನು ಕರೀರಿ ಅಂತಾರೆ. ಆ 80 ಜನರನ್ನ ಡೇಟ್ ತಗೊಂಡು ಅವರೆಲ್ಲ ಸೆಟ್ ಮಾಡೋಕ್ಕೆ ನಮಗೆ ಇತ್ತೀಚೆಗೆ ನಾವು ನಮ್ಮ ಭಾರತದ ಲೆಜೆಂಡು ಜಾಕಿರ್ ಹುಸೇನ್ ಸಾಬ್ನ ಕಳ್ಕೊಂಡ್ವಿ. ಅವರ ಬ್ರದರ್ ತೌಫಿಕ್ ಖುರೇಶಿ ಅವರು ಫುಲ್ ರಿದಮ್ ಸೆಕ್ಷನ್ನ ನಮಗೋಸ್ಕರ ಅರೇಂಜ್ ಮಾಡಿದ್ದು.
ಅವ್ರು ಬಂದಾಗಲೇ ನಮ್ಮ YRF studio full ತುಂಬೋಗೋದು. 100-120 ಜನ ಯಾವಾಗಲೂ ಇರೋರು. And India's best sound engineer Eric Pillai ಅವರು ಕೆಲಸ ಮಾಡಿರೋದು. ಸೊ KDನಲ್ಲಿ ಏನೇ ಮುಟ್ಟಿದ್ರು the best. ಈಗ ನೆಕ್ಸ್ಟ್ ಸಾಂಗಿಗೂ ಅಷ್ಟೇ, ಯಾರ ಕೈಗೆ ಸಿಗಲ್ಲ ಅವರನ್ನೇ ಕೇಳ್ತಾರೆ ಸರ್. ಅವ್ರು ಹೇಳಿದ ತಕ್ಷಣ ಸರ್ ಇವ್ರು ಸಿಗಲ್ಲ ಸರ್, ಹೌದಾ ಹಂಗಾನೆ ಅವನೇ ಬೇಕು, ಅವರೇ ಬೇಕು, ಸಾರಿ. ಆ ಥರ ತುಂಬ ಸಿಂಗರ್ಸ್ಗೆ 6-6 ತಿಂಗಳು 7-7 ತಿಂಗಳು ವೆಯ್ಟ್ ಮಾಡಿದ್ದೀವಿ. ಅವ್ರು ಕೆಲವರು US ಅಲ್ಲಿರೋರು, ಇನ್ನೂ ಬಹಳಷ್ಟು ವಿಷಯಗಳಿದೆ, ಸಿಂಗರ್ಸ್ ಹೆಸರೆಲ್ಲ ಹೇಳ್ತಾ ಹೋಗ್ತೀವಿ. ಬಟ್ ನನ್ನ ಲೈಫಿನ one of the best experience KD album music create ಮಾಡ್ತಾ ಇರೋದು one of the best experience. ಯಾಕಂದರೆ ಯುರೋಪಲ್ಲಿ 264 ಪೀಸ್ ಆರ್ಕೆಸ್ಟ್ರಾ ಇಂಡಿಯಾದಲ್ಲೇ ಯಾವ ಸಿನಿಮಾಗೂ ಯಾರೂ ಮಾಡಿಲ್ಲ. ಫಸ್ಟ್ ಟೈಮ್ KDದಲ್ಲಿ ಇಂಡಿಯಾದಲ್ಲೇ ಮಾಡಿಲ್ಲ. ಯಾಕಂದರೆ ಮತ್ತೆ ಅದಕ್ಕೆ ಅವರೇ ಯಾರು ಏನು ಮಾಡಿಲ್ಲ, ಹೈಯೆಸ್ಟ್ ಯಾವುದು ಸರ್ ಇದು ಒಂದು ಸಿಂಫನಿ ಅಂದರೆ ಒಂದು 264 ಪೀಸ್ ಹಾಕ್ಬೇಕು ಸರ್ ಅಂದರೆ, ಹಾಂ ಅದೇ ಬೇಕು, ಓಕೆ ಬುಕ್ ಮಾಡಿ ಅಂತ. ಸೊ ಆ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಕ್ಕೆ thank you so much sir, thank you. And ಪ್ರತಿಯೊಬ್ಬರು ಅದ್ಭುತವಾಗಿ ಕೆಲಸ ಮಾಡ್ತಾರೆ. ನಾನು ಕೆಲವೊಂದು ವಿಜುವಲ್ಸ್ ಎಲ್ಲ ನೋಡಿದ್ದೀನಿ. Anand audio Shyam sir, thank you so much. ಅವರು ಕೂಡ ಈ ಆಲ್ಬಮ್ ಅಂದರೆ ತುಂಬ ಪರ್ಸ್ನಲ್ ಇಂಟ್ರೆಸ್ಟ್. ಅವ್ರು ಯಾರೇ ಹೋದ್ರು ನಂದೇ ಸಿನಿಮಾ ತೊಗೊಂಡೋದ್ರು ಸರ್ prem ಸರ್ ಥರ ನೀವು ಪಬ್ಲಿಸಿಟಿ ಮಾಡ್ತೀರಾ, ಕೊಡ್ತೀನಿ ಸರ್, ನಾನೇ ಸರ್ ಮ್ಯೂಸಿಕ್, ಇಲ್ಲ ಇಲ್ಲ prem ಸರ್ ಥರ ಎಲ್ಲನೂ ಪಕ್ಕಾ ಮಾಡ್ತೀರಾ, ಓಕೆ ನೀವು ಕೇಳಿದ ರೇಟ್ ಕೊಡ್ತೀನಿ ಅಂತಾರೆ ಅಂತೂ benchmark Prem sir. So thank you so much ಈ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ thank you sir.